ಅಂತ ಬಂದು ಈಗ ಅನ್ಸಿಲಿ ಅಂದಾಗ ಸೈಲೆಂಟ್ ಆಗಿದ್ದು ಅಶ್ವಿನಿ ಅವರು. ರಘು ಸರ್ ಏನೋ ಒಂದು ಮಾತಾಡಿದ ತಕ್ಷಣ ಹಂಗೆ ಹೇಳ್ಬಾರ್ದು, ಹಿಂಗ್ ಹೇಳ್ಬಾರ್ದು, ಹಿಂಗ್ ಹಿಂಗ್ ಹೇಳ್ಬಾರ್ದು ಅಂತ ನಿಂತ್ಕೊಂಡ್ರು. ಆಮೇಲೆ ಇವ್ರ ಜೊತೆ ಫೈಟು ನಾವು ಆಡಕ್ಕಾಗಲ್ಲ. So it's better she go home.
ನಿಮ್ಮಷ್ಟು ಥರ್ಡ್ ರೇಟೆಡ್ ಭಾಷೆನ ಇಲ್ಲಿ ಇರೋನ್ ಯಾರು ಬಳಸ್ಲಿಲ್ಲ.
ಆಯ್ತು,
ಹೇಳಿದ್ರಿ ನಾವು ಗಂಡ್ಸರ ಜೊತೆ ಗುದ್ದಾಡ್ತೀವಿ ಅಂತ, ನೀವು ಗಂಡ್ಸಲ್ವಾ? ಕೇಳ್ಬೇಕಿತ್ತು. ಅವಶ್ಯಕತೆ ನಮ್ಗಿಲ್ಲ.
ನಾವು ಹೊಡೆದಾಡ್ರೆ ಗಂಡ್ಸ ಹತ್ರ ಹೊಡೆದಾಡೋದು. ನೀನ್ ನನ್ಗೆ ಹೇಳೋದ್ ಕಚಡ ಅಂತ ಕಚಡ.
ಸಮಸ್ತ ಕನ್ನಡ ಬಿಗ್ ಬಾಸ್ ಅಭಿಮಾನಿಗಳಿಗೆ ಬ್ಲಾಗರ್ ಕನ್ನಡಿಗ ಮಾಡುವ ನಮಸ್ಕಾರಗಳು. ಇವತ್ತಿನ ಒಂದು ಹೊಸ promo update ಏನಪ್ಪ ಅಂತ ಅಂದರೆ, ಅದು ರಜತ್ನ ನಾಮಿನೇಷನ್ ಪ್ರಕ್ರಿಯೆ. ರಜತ್ನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮೊದಲು ತಗೊಂಡಿದ್ದು ಧ್ರುವಂತನ. ಹಾಗೆಯೇ ಅವ್ರದ್ದು ರೀಸನ್ನ ಅಲ್ಲಿ ತೋರಿಸಿಲ್ಲ, ಏನು ಅಂತ ನೀವೇ ನೋಡ್ಕೋಬೇಕಾಗುತ್ತೆ. ಅವರು ಕೆರೆ ಅಂದರೆ ಸ್ವಿಮ್ಮಿಂಗ್ ಪೂಲಲ್ಲಿದ್ದಾರೆ. ಹಾಗೆಯೇ ಅಶ್ವಿನಿ ಅವರ ರೀಸನ್ನ ಏನಂತ ಹೇಳಿದ್ದಾರೆ ಅಂದರೆ, ರಜತ್ ಅವರು ಇವರು ಧ್ರುವಂತ್ ಅವರು ಹೋದ್ವಾರ ಒಂದು ಪದ ಬಳಕೆ ಮಾಡ್ತಾರೆ, ಟೀ ಮುಚ್ಕೊಂಡು ಇರಿ ಅಂತ. ಆವಾಗ ನೀವು ರೊಚ್ಚಿಗೇಳ್ದಲೆ ನಮ್ಮ ರಘುವಣ್ಣ ಒಂದು ಮಾತು ಮಾತಾಡೋದಕ್ಕೂ ರೊಚ್ಚಿಗೆದ್ರಲ್ಲ ಅಂತ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅಂದ್ರಲ್ಲ ಯಾಕೆ? ಅದೇ ಕಾರಣ ಇಟ್ಕೊಂಡು ನಾಮಿನೇಟ್ ಮಾಡಿದರು. ಹಾಗೆಯೇ ಅದೇ ಕಾರಣ ಇಟ್ಕೊಂಡು ನಾಮಿನೇಟ್ ಮಾಡೋದು ಏನು ತಪ್ಪಲ್ಲ. ಆದರೆ ಇದರಲ್ಲಿ ರಜತ್ ಮಾಡಿದ ತಪ್ಪೇನಪ್ಪ ಅಂತ ಅಂದರೆ, ಜೋರಾಗಿ ಅಶ್ವಿನಿ ಅವ್ರನ್ನ ಸ್ವಿಮ್ಮಿಂಗ್ ಪೂಲಿಗೆ ತಳ್ಳಿದ್ದು, ಸಖತ್ ಜೋರಾಗಿ ರಫಾಗಿ ಸ್ವಿಮ್ಮಿಂಗ್ ಪೂಲಿಗೆ ತಳ್ಳಿದ್ದಾರೆ. ಹಾಗೆಯೇ ಅದಕ್ಕೆ ಅಶ್ವಿನಿ ಅವರು ಪ್ರತ್ಯುತ್ತರವಾಗಿ ಕಚ್ಚಡ ಅಂತ ಬೈದಿದ್ರು ರಜತ್ ಅವ್ರಿಗೆ. ಅದಕ್ಕೆ ತಿರ್ಗಾ ರಜತ್ ಅವರು ತಿರ್ಗಾ ಅವರಿಗೆ ಉಲ್ಟಾ ತಿರುಗಿಸಿ ಕಚ್ಚಡ ಅಂತ ಬೈದರು. ಹಾಗೆಯೇ ಇವರಿಬ್ಬರ ಜಗಳ ಮಾತ್ರನೇ ಇವತ್ತಿನ promo update, ಅಷ್ಟೇ ಮಾತ್ರನೇ promo ಬಿಟ್ಟಿರೋದು. ಮುಂದಿನ ನೆಕ್ಸ್ಟು ಪ್ರೋಮೋಗೋಸ್ಕರ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದರೆ ಲೈಕು, ಶೇರು, ಕಮೆಂಟು, ಹೈಪು ಎಲ್ಲ ಮಾಡಿಬಿಡಿ. Thank you guys, bye bye.